It will be ಅಲ್ಲ, ಉದ್ದೇಶ ಅಂದರೆ for ladies, it is for ladies.
Sir, ಇದು ದೇಶದ ಯಾವ್ಯಾವ ರಾಜ್ಯಗಳಲ್ಲಿ ಆಲ್ರೆಡಿ ಇದೆ, ಇಂಟ್ರೊಡ್ಯೂಸ್ ಮಾಡೋಕ್ಕೆ ಕಾರಣ ಏನು?
ಹ್ಞೂ
ದೇಶದ ಒಟ್ಟು ನಾಲ್ಕು ರಾಜ್ಯಗಳು ಈಗಾಗಲೇ ಇಂಟ್ರೊಡ್ಯೂಸ್ ಆಗಿದೆ.
ಹ್ಞೂ
ಸಕ್ಸಸ್ ಆಗಿದ್ದವು ಅಥವಾ ಫೇಲ್ಯೂರ್ ಆದ ಬಗ್ಗೆ ರಿಪೋರ್ಟ್ ಇದೆ ಸರ್?
ಹ್ಞೂ ಅದು ನನಗೆ ಗೊತ್ತಿಲ್ಲ, but since perhaps it is useful and successful, we have also adopted this leave policy. Karnataka ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕ ಅನುಮೋದನೆ ನೀಡುವುದರ ಬಗ್ಗೆ ಇವತ್ತು ಆ ಕರ್ನಾಟಕ ಕಲ್ಯಾಣ ನಿಧಿ ವಿಧೇಯಕಕ್ಕೆ ಅನುಮೋದನೆ ನೀಡಿದ್ದೇವೆ. ಈ ಅನುಬಂಧದಲ್ಲಿ ಕರ್ನಾಟಕ ಕಾರ್ಮಿ ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕ ಸದರಿ ವಿಧೇಯಕವನ್ನು ವಿಧಾನಮಂಡಲದಲ್ಲಿ ಮಂಡಿಸಲಾಗುವುದು. I will organise to send that copy of the accepted bill to you all. Joshi, ಅಂತ ಕಳಿಸ್ಬೇಕಂತ ಬಿಲ್. ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸೇತುವೆಗಳ ಪುನರ್ನಿರ್ಮಾಣ ಹಾಗೂ ಪುನಶ್ಚೇತನ ಕಾಮಗಾರಿಗಳಿಗಾಗಿ ಎರಡು ಸಾವಿರ ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲು ತಾತ್ವಿಕ ಅನುಮೋದನೆ ಹಾಗೂ ಮೊದಲನೇ ಹಂತದಲ್ಲಿ P R A M C ಅಧ್ಯಯನದಲ್ಲಿ ಗುರುತಿಸಿರುವ ಮೂವತ್ತೊಂಬತ್ತು ಬೃಹತ್ ಸೇತುವೆಗಳ ಪುನರ್ನಿರ್ಮಾಣ ಕಾಮಗಾರಿಗಳನ್ನು ಒಂದು ಸಾವಿರ ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಕೈಗೆತ್ತಿಕೊಳ್ಳಲು ಆಡಳಿತಾತ್ಮಕ ಮಂಜೂರಿಯನ್ನು ನೀಡಿದ್ದೇವೆ. ನಗರಾಭಿವೃದ್ಧಿ ಇಲಾಖೆ ಬೀದರ್ ಜಿಲ್ಲೆ ಔರಾದ್ ಪಟ್ಟಣ ಪಂಚಾಯತಿಯಿಂದ ಔರಾದ್ ಪುರಸಭೆಯನ್ನು ರಚನೆ ಮಾಡೋದಕ್ಕೆ ಸಚಿವ ಸಂಪುಟ ಒಪ್ಪಿದೆ. ನಗರಾಭಿವೃದ್ಧಿ ಇಲಾಖೆಯವ್ರದ್ದು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವತಿಯಿಂದ ಕರಿಓಬನಹಳ್ಳಿಯಿಂದ ನಾಗಸಂದ್ರ ಹೊಸ ಬಳಸಿದ ನೀರು ಸಂಸ್ಕರಣಾ ಘಟಕದವರೆಗೆ ಇರುವ ರೈಸಿಂಗ್ ಮೇನ್ ಸೇರಿ ನಾಗಸಂದ್ರದಲ್ಲಿ ಟ್ವೆಂಟಿ ಎಮ್ ಎಲ್ ಡಿ ಬಳಸಿದ ನೀರು ಸಂಸ್ಕರಣಾ ಘಟಕವನ್ನು ಮತ್ತು ಐದು ಎಮ್ ಎಲ್ ಡಿ ಮಧ್ಯಂತರ ತ್ಯಾಜ್ಯ ನೀರಿನ ಯಂತ್ರಾಗಾರ ಐದು ವರ್ಷಗಳ ಸಮಗ್ರ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಓ ಆ್ಯಂಡ್ ಎಮ್ ಅನ್ನು ಇಪ್ಪತ್ತಾರು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದೆ. ಒಳಾಡಳಿತ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಗೆ ಬಹುಮಹಡಿ ಕಟ್ಟಡಗಳಲ್ಲಿ ಸಂಭವಿಸಬಹುದಾದ ಅಗ್ನಿ ಅನಾಹುತ ತಡೆಗಟ್ಟುವ ಸಲುವಾಗಿ ಐವತ್ತೆರಡರಿಂದ ಐವತ್ನಾಲ್ಕು ಮೀಟರ್ ಎತ್ತರಕ್ಕೆ ತಲುಪುವ ಏರಿಯಲ್ ಲ್ಯಾಡರ್ ಪ್ಲಾಟ್ಫಾರ್ಮ್ ವೆಹಿಕಲನ್ನು ಹದಿನಾರು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಖರೀದಿಸುವುದಕ್ಕೆ ಒಪ್ಪಿಗೆ ನೀಡಿದ್ದೇವೆ. ಕನಕಪುರದಲ್ಲಿ ಹೊಸ ವೈದ್ಯಕೀಯ ಕಾಲೇಜನ್ನು ಸ್ವಾಯತ್ತ ಸ್ಥಾನಮಾನದಿಂದ ನೂರ ಐವತ್ತು ಎಂ ಬಿ ಬಿ ಎಸ್ ಪ್ರವೇಶ ಮಿತಿಯೊಂದಿಗೆ ಪ್ರಾರಂಭಿಸಲು ಮತ್ತು ಅವಶ್ಯವಿರುವ ವೈದ್ಯಕೀಯ ಕಾಲೇಜು ಕಟ್ಟಡ, ಮೂರುನೂರು ಹಾಸಿಗೆಗಳ ಬೋಧನಾ ಆಸ್ಪತ್ರೆ, ವಸತಿ ನಿಲಯಗಳು ಮತ್ತಿತರ ಕಾಮಗಾರಿಗಳನ್ನು ಐದು ಸಾವಿರದ ಐದುನೂರ ಐವತ್ತು ಸಾರಿ ಕ್ಷಮಾ ಮಾಡಿರಿ ಐದುನೂರ ಐವತ್ತು ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದ್ದೇವೆ. ನಗರಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ರಾಜ್ ಕೆನಾಲ್ ಹಂತ ಎರಡರಲ್ಲಿ ನಲವತ್ತು ಎಮ್ ಎಲ್ ಡಿ ಬಳಸಿದ ನೀರು ಸಂಸ್ಕರಣಾ ಘಟಕ U W T P terminal ತ್ಯಾಜ್ಯ ನೀರಿನ ಯಂತ್ರಾಗಾರ ಟಿ ಎಸ್ ಪಿ ಮತ್ತು ಮಧ್ಯಂತರ ತ್ಯಾಜ್ಯ ನೀರಿನ ಯಂತ್ರಾಗಾರ ಐದು ವರ್ಷಗಳ ಸಮಗ್ರ ಕಾರ್ಯಾಚರಣೆ ಮತ್ತು ನಿರ್ವಹಣೆಯನ್ನು ಇಪ್ಪತ್ತೊಂಬತ್ತು ಪಾಯಿಂಟ್ ಎಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕೈಗೊಳ್ಳುವ ಅಂದಾಜು ಮೊತ್ತದಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದ್ದೇವೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಹದಿನಾರು ಸಾವಿರದ ಹದಿನಾರು ನೂರ ಅರವತ್ತೆಂಟು ಚದರ ಮೀಟರ್, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ಪುರಸಭೆ ವ್ಯಾಪ್ತಿಯಲ್ಲಿನ ಹನ್ನೊಂದು ನೂರ ಇಪ್ಪತ್ತು ಚದರ ಮೀಟರ್, ಧಾರವಾಡ ಜಿಲ್ಲೆಯ ನವಲಗುಂದ ಪುರಸಭೆಯ ವ್ಯಾಪ್ತಿಯಲ್ಲಿ ಹನ್ನೆರಡು ನೂರ ಎಂಬತ್ತೇಳು ಚದರ ಮೀಟರ್ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ಪುರಸಭೆ ವ್ಯಾಪ್ತಿಯಲ್ಲಿ ನಲವತ್ತೆರಡು ನೂರು ಕೋಟಿ ಚದರಡಿ ನಾಗರಿಕ ಸೌಲಭ್ಯ ನಿವೇಶನಗಳನ್ನು ಕಾಂಗ್ರೆಸ್ ಭವನ ನಿರ್ಮಾಣ ಮಾಡಲು ಕಾಂಗ್ರೆಸ್ ಭವನ ಟ್ರಸ್ಟ್ ಬೆಂಗಳೂರು ಇವರಿಗೆ ಗುತ್ತಿಗೆ ಆಧಾರದ ಮೇಲೆ ಮಂಜೂರು ಮಾಡಿದೆ. ವಿದ್ಯುನ್ಮಾನ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಮಂಗಳೂರಿನ ದೇರೆಬೈಲ್ನ ಬ್ಲೂಬೆರಿ ಹಿಲ್ಸ್ ರಸ್ತೆಯಲ್ಲಿರುವ ಮೂರು ಸಾವಿರದ ಎರಡುನೂರ ಎಂಬತ್ತೈದು ಎಕರೆ ಭೂಮಿಯನ್ನು ವಾಣಿಜ್ಯ ಕಚೇರಿ ಟೆಕ್ ಪಾರ್ಕ್ ಉದ್ದೇಶಕ್ಕಾಗಿ ಪಿ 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 ಮಾದರಿಯಲ್ಲಿ D B O T D B F O T ಆಧಾರದ ಮೇಲೆ ನಗ ನಗದೀಕರಿಸಲು ಮತ್ತು ಅಭಿವೃದ್ಧಿಪಡಿಸಲು ಅನುಮೋದನೆಯನ್ನು ನೀಡಿದ್ದೇವೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಸರ್ವೆ ನಂಬರ್ ಆರುನೂರ ಅರವತ್ತಾರರಲ್ಲಿ ಒಂಬತ್ತು ಎಕರೆ ಗಾಯರಾಣ ಜಮೀನನ್ನು ಶ್ರೀ ಶಿವಾನಂದ ಗ್ರಾಮೀಣ ವಿದ್ಯಾಪೀಠ ಅವರಿಗೆ ಹತ್ತು ಪರ್ಸೆಂಟ್ ಅನುದಾನ, ಹತ್ತು ಪರ್ಸೆಂಟ್ ಮೊತ್ತ ಅದರ ಮೌಲ್ಯದ ಮೊತ್ತಕ್ಕೆ ಅವರಿಗೆ ಕೊಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ದೇವೆ. ಯಾವುದ್ರಿ? ಮಂಗಳೂರ್ದಾ? ಯಾ.
ನೋಡ್ರಿ, ಯೋಜನೆ ಡಿ ಬಿ ಎಫ್ ಒ ಟಿಯವರು ಮಾಡಿದ್ದಾರೆ. ಮೂವತ್ತು ವರ್ಷಗಳ ಹೆಚ್ಚುವರಿಯಾಗಿ ಮೂವತ್ತು ವರ್ಷಗಳ ನಂತರ ಹೆಚ್ಚುವರಿಯಾಗಿ ಮೂವತ್ತು ವರ್ಷಗಳವರೆಗೆ ವಿಸ್ತರಿಸಬಹುದು ಅನ್ನೋದು ಒಂದು ಮಹತ್ವದ ಅಂಶ. ಒಟ್ಟು ಅಂದಾಜು ಒಂದು ನೂರ ಮೂವತ್ತೈದು ಕೋಟಿ ರೂಪಾಯಿ. ಅಭಿವೃದ್ಧಿಗಾಗಿ ಒದಗಿಸಲಾದ ಭೂಭಾಗಗಳು ಭಾಗಗಳ ಪ್ರದೇಶ ತ್ರೀ ಪಾಯಿಂಟ್ ಟೂ ಏಕರ್ಸ್. ಮೂಲ ಹಾಂ ಮೂಲ ಎಫ್ ಎ ಆರ್ ಹೊಂದಿರುವ ಸೂಪರ್ ಬಿಲ್ಟಪ್ ಪ್ರದೇಶ ಮೂರು ಸಾವಿರದ ಸಾರಿ ಮೂರು ಲಕ್ಷ ಐವತ್ತೆರಡು ಸಾವಿರದ ಒಂದು ನೂರ ಐವತ್ತಾರು ಚದರಡಿ. ಮೂಲ F A R premium F A R T D R ಹೊಂದಿರುವ ಸೂಪರ್ ಬಿಲ್ಟಪ್ ಪ್ರದೇಶ ಏಳು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತ್ಮೂರು ಚದರಡಿ. ಹಂತ ಹಂತವಾಗಿ ಎಫ್ ಎ ಆರ್ಗಾಗಿ ಏಕ ಹಂತ ಪ್ರೀಮಿಯಂ, ಎಫ್ ಎ ಆರ್ ಅಥವಾ ಟಿ ಡಿ ಆರ್ಗಾಗಿ ಎರಡು ಹಂತಗಳು. ಆದಾಯದ ಪ್ರಕಾರ ಹೈಬ್ರಿಡ್ ಪ್ರಕಾರ ರೂಪಾಯಿ ಐದು ಕೋಟಿ ಮುಂಗಡ ಲೀಸ್ ಪ್ರೀಮಿಯಂ, ಹನ್ನೆರಡು ಪರ್ಸೆಂಟ್ ಲೀಸ್ ಹೋಲ್ಡ್ ಆದಾಯದ ಪಾಲು. ಯೋಜನೆಗಳ ಯೋಜನೆಯ ಆದಾಯಗಳು ಮೂವತ್ತು ವರ್ಷಗಳ ರಿಯಾಯಿತಿ ಅವಧಿಯೊಂದಿಗೆ ಏಯ್ಟೀನ್ ಪರ್ಸೆಂಟ್ ಇಕ್ವಿಟಿ. ಯೋಜನೆಯ I R R ಹದಿನೈದು ಪಾಯಿಂಟ್ ಎಂಟು ಪರ್ಸೆಂಟ್. ಕಿಯೋನಿಕ್ಸ್ ಗಳಿಕೆ N P V I N R thirty one crores, ಹನ್ನೊಂದು ಪರ್ಸೆಂಟ್ ರಿಯಾಯಿತಿ ದರದೊಳಗೆ. ಯೋಜನೆಯ ಆದಾಯಗಳು ಅರವತ್ತು ವರ್ಷಗಳ ರಿಯಾಯಿತಿ ಅವಧಿಯೊಂದಿಗೆ equity I R R twenty two point five, ಆಯಾ ಯೋಜನೆ I R R eighteen point four, Keonics ಗಳಿಕೆ N P V I N R thirty seven crores, eleven percent ರಿಯಾಯಿತಿ ದರದಲ್ಲಿ. ಯೋಜನೆ ಆದಾಯದ ಮೂಲಗಳು ಪ್ರಾಥಮಿಕ ವಾಣಿಜ್ಯ ಕಚೇರಿ ಸ್ಥಳದಿಂದ ಬಾಡಿಗೆ ಆದಾಯ, ದ್ವಿತೀಯ ಪಾರ್ಕಿಂಗ್ ಶುಲ್ಕಗಳು ಮತ್ತು ನಿರ್ವಹಣಾ. If you want, I will also send this table. Joshi, ಇದೊಂದು ಇದನ್ನು ಕಳಿಸ್ಕೊಡಿ. ಬೆಳಗಾವಿ ಆಯಿತು. ಉನ್ನತ ಶಿಕ್ಷಣ ಇಲಾಖೆ C P C polytechnic Mysuru ಸಂಸ್ಥೆಯ ಕಟ್ಟಡದ ನವೀಕರಣ, ಹೊಸ ಸಂಸ್ಥೆಯ ಕಟ್ಟಡದ ನವೀಕರಣ, ಆಡಿಟೋರಿಯಂ ಅನ್ನು ಒಳಗೊಂಡಂತೆ ಮೂಲಭೂತ ಸೌಕರ್ಯಗಳನ್ನು ತಲಾ ಎಪ್ಪತ್ತು ಕೋಟಿ ರೂಪಾಯಿಗಳು ಹಾಗೂ ಐವತ್ತು ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಒದಗಿಸಿರುವ ಕಾಮಗಾರಿಗಳಿಗೆ ಆಡಳಿತಾತ್ಮಕ ಅನುಮೋದನೆಯನ್ನು ಸರ್ಕಾರ ನೀಡಿದೆ.
ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಟೂ ಟೈರ್ ಕಾಟ್ಗಳನ್ನು ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಟೆಂಡರ್ ಮೂಲಕ ಖರೀದಿಸಲು ಒಪ್ಪಿಗೆಯನ್ನು ನೀಡಿದೆ. ರಾಜ್ಯ ಪುರಸ್ಕೃತ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಪುರಸ್ಕೃತ Special Assistance to State Capital Investment Development of Iconic Tourism Development Destination ಯೋಜನೆಯಡಿ ಬೆಂಗಳೂರು ನಗರ ಜಿಲ್ಲೆಯ ತಾತಗುಣಿಯಲ್ಲಿರುವ ರೋರಿಚ್ ಮತ್ತು ದೇವಿಕಾರಾಣಿ ಎಸ್ಟೇಟ್ನಲ್ಲಿ ಪರಿಸರ, ಪ್ರವಾಸೋದ್ಯಮ ಮತ್ತು ಸಾಂಸ್ಕೃತಿಕ ಕೇಂದ್ರ ಅಭಿವೃದ್ಧಿಪಡಿಸುವ ತೊಂಬತ್ತೊಂಬತ್ತು ಕೋಟಿ ಹದಿನೇಳು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದ ಯೋಜನೆಗೆ ಸಂಬಂಧಿಸಿದಂತೆ ಮೊದಲನೇ ಹಂತದ ಕಾಮಗಾರಿಯನ್ನು ಐವತ್ತೈದು ಪಾಯಿಂಟ್ ಮೂವತ್ತು ಮೂರು ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಕೈಗೊಳ್ಳೋದಕ್ಕೆ ಆಡಳಿತಾತ್ಮಕ ಮಂಜೂರಾತಿಯನ್ನು ನೀಡಿದೆ. ಆಹಾರ ಸರಬ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ತಂದಿರತಕ್ಕಂಥ ವಿಷಯದಲ್ಲಿ ಅನ್ನಭಾಗ್ಯ ಯೋಜನೆಯಡಿ ರಾಜ್ಯದ ಎ ವೈ ಮತ್ತು ಪಿ ಎಚ್ ಎಚ್ ಪಡಿತರ ಫಲಾನುಭವಿಗಳಿಗೆ ಪರ್ಯಾಯವಾಗಿ ಇಂದಿರಾ ಆಹಾರ ಕಿಟ್ಗಳನ್ನು, ಪೌಷ್ಟಿಕ ಆಹಾರ ಕಿಟ್ ಅರವತ್ತ ಒಂದು ಪಾಯಿಂಟ್ ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ವಿತರಿಸುವ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ. ಈ ಕಿಟ್ಟಿನಲ್ಲಿ ತೊಗರಿಬೇಳೆ ಇರುತ್ತೆ, ಅಡುಗೆ ಎಣ್ಣೆ ಇರುತ್ತೆ, ಸಕ್ಕರೆ ಇರುತ್ತೆ, ಉಪ್ಪಿರುತ್ತೆ. ಹೌದು, ಅಕ್ಕಿ ಅಕ್ಕಿ ಜೊತೆ ಫೈವ್ ಫೈವ್ ಕೆ ಜಿ ಅಕ್ಕಿ, ಆಮೇಲೆ ಈ ಕಿಟ್ಟು. ಅಲ್ಲಲ್ಲ, ಹತ್ತು ಕೆ ಜಿ ಇತ್ತಲ್ಲ, ಹತ್ತು ಹತ್ತು ಕೆ ಜಿಯೊಳಗೆ ಐದು ಕೆ ಜಿ ಕೊಡ್ತೀವಿ, ಇನ್ನು ಐದು ಕೆ ಜಿಗೆ ಇದನ್ನು ಕೊಡ್ತೀವಿ. ಕಡಿತ ಮಾಡಿ ಈಗ ಈ ಕಿಟ್ಟನ್ನು ಕೊಡ್ತೀವಿ.
ಸರ್, ಎಷ್ಟುವರೆಗೆ ಎಷ್ಟಾಗುತ್ತೆ ಸರ್ ಅಮೌಂಟ್?
ಹಾಂ, ಎಲ್ಲ ಕೆ ಜಿ ಐದು ಕೆ ಜಿ ಇರುತ್ತೆ. ಎಸ್, ಇಲ್ಲ, ಅಷ್ಟು ಅಷ್ಟಕ್ಕಿಂತ ಸ್ವಲ್ಪ ಜಾಸ್ತಿ ಆಗ್ಬೋದು ಭಾಳ.
ಸರ್, ಪ್ರತಿ ಕಿಟ್ಗೆ ಎಷ್ಟು ಸರ್ ಅಮೌಂಟ್? ಆ ಮೊದಲಿಗಿಂತ ಅಮೌಂಟ್ ಎಷ್ಟು ಎಷ್ಟು ವೇರಿಯಬಲ್ ಆಗ್ಬೋದು? ಐದು ಕೆ ಜಿ ಅಕ್ಕಿ ಅಥವಾ ಈಗ ಕಿಟ್ಗೆ ಎಷ್ಟು ವೇರಿಯಬಲ್ ಆಗ್ಬೋದು?
ಹ್ಞೂ.
ಈ ಕಿಟ್ಟಿಗೆ ಎಷ್ಟು?
ಈ ಕಿಟ್ಗೆ ಈಗ ಟೆಂಡರ್ ಕರೀತಾರೆ, ಆದರೆ ನಾನು ನಿಮ್ಗೆ ಅದನ್ನು ಕ್ವಾಂಟಮ್ ಹೇಳ್ಬಿಡ್ತೀನಿ. ತೊಗರಿ ಎರಡು ಕೆ ಜಿ, ಅಡುಗೆ ಎಣ್ಣೆ ಒಂದು ಕೆ ಜಿ, ಸಕ್ಕರೆ ಒಂದು ಕೆ ಜಿ, ಸಾಲ್ಟು ಒಂದು ಕೆ ಜಿ. ಇದು ಬೇಗ ಜಾರಿ ಆಗುತ್ತೆ. ಇನ್ನು the process of tender etcetera is to take place. ಯಾವುದ್ರಿ? ಇಲ್ಲ ಇಲ್ಲ ಇಲ್ಲ, ಇದು ಬಂದಿಲ್ಲ, ಇದು ಬಂದಿಲ್ಲ. Supplementing the food items to those who are getting ration.
Sir, ಕಳ್ಳ ಸರ್, ಅಕ್ಕಿಯ ದುರುಪಯೋಗ ಆಗ್ತಾ ಇದೆ, ಅಕ್ಕಿ ದುರುಪಯೋಗ ಆಗ್ತಾ ಅಂತ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಿದ್ದಾರೆ ಅಂತ ಅನ್ನೋದು ಇರುವಂತ ಮಾಹಿತಿ ನಿಜನಾ ಸರ್ ಅದು?
ಅದು ಅದು ಒಂದು ಕ ಕಾರಣ. ಏನು ಪ್ರಕರಣಗಳು ನಡೆದಿವೆ ಅವುಗಳಿಗೆ ಅವಕಾಶ ಕೊಡಬಾರ್ದು ಅಂಥೇಳಿ ಇದು ಒಂದು ಮಾರ್ಗ. ಇಲ್ಲ ಇಲ್ಲ, ಅದರಲ್ಲಿ ಮಾರ್ಕೆಟ್ಗೆ ಹೋಗ್ಬಿಡ್ತಿತ್ತಲ್ಲ
ಸರ್, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸಿ ಸಿ ಒ ಸಿ ಸಮಸ್ಯೆ ಬಗ್ಗೆ ಏನಾದ್ರು ಪ್ರಸ್ತಾಪ ಆಯ್ತಾ ಸರ್?
ನಿರ್ಣಯ, ಅದೆಲ್ಲ ಫೈಲ್ ಮೇಲೆ ಆಗ್ತಾವೆ, ಅದೇನು ಕ್ಯಾಬಿನೆಟಿಗೆ ಬರ್ಬೇಕಂತಿಲ್ಲ.
ಕಾನೂನು ರೂಪಿಸುವ ಬಗ್ಗೆ ಏನಾದ್ರು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತಾರೆ?
ಕಾನೂನು ಮಾಡೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಬಹುಶಃ ಮುಂದಿನ ಕ್ಯಾಬಿನೆಟ್ನೊಳಗೆ ಆ ವಿಷಯ ತರೋದಕ್ಕೆ ಸಾಧ್ಯವೇ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟರು. Thank you. ಯಾಕಂದರೆ ನಿಮ್ಮದು ಲಕ್ಷ್ಯ ನಮ್ಮ ಕಡೆ ಪ್ರಶ್ನೆ ಕೇಳೋದ್ರ ಕಡೆ ಇಲ್ಲ. ಅಲ್ಲ, ಹಂಗೆ ನಾ ನಮ್ಮ ನಮ್ಮ ಹೊಟ್ಟೆ ನಮ್ಮ ಹೊಟ್ಟೆ ಸಿಗೋದಿಲ್ವಾ? ಅಲ್ಲ, ನಮ್ಮ ಹೊಟ್ಟೆ ಸಿಗೋದಿಲ್ವಾ ಅಂತ ಇಲ್ಲ.
ಸರ್, ನೀವು ಊಟ ಮಾಡಿ ಊಟ ಮಾಡಿ ಸರ್. ಅದು ಹದಿಮೂರನೇ ತಾರೀಕು ಅದ ಸಿ ಎಮ್ದು ಸಿ ಎಮ್ದು ಹದಿಮೂರಕ್ಕೆ ಅದ, ನೀವು ಇಲ್ಲಿ ಊಟ ಮಾಡಿ.
ಸರ್, ಸಿ ಎಂ ಹದಿಮೂರಕ್ಕೆ ಕರೆದಿದ್ದಾರೆ ಸರ್ ಊಟಕ್ಕೆ. ಸರ್, ಸಿ ಎಂ ಹದಿಮೂರಕ್ಕೆ ಎಲ್ಲ ಸಚಿವರಿಗೆ ಡಿನ್ನರ್ ಕರೆದಿದ್ದಾರೆ ಸರ್, ಹೌದು ಸರ್, ಆಹ್ವಾನ ಬಂದಿದೆ
ಹಾಂ, ನಿಮ್ಮ ಪ ನಿಮ್ಮ ಪತ್ರಿಕೆ ಮುಖಾಂತರ ಅದನ್ನು ನೋಡಿದ್ವಿ ನಾವು.
ಕೂತ್ಕೊಳ್ಳಿ ಸರ್ ಪ್ಲೀಸ್.
ಹಾಂ, ಯಾವುದ್ರಿ? ಇಲ್ಲ ಇಲ್ಲ, ಚರ್ಚೆ ಬೇಡ. ಇಲ್ಲ ಇಲ್ಲ ಇಲ್ಲ.
ಸರ್, ಇದು ಹದಿಮೂರಕ್ಕೆ ಸಚಿವರನ್ನ ಡಿನ್ನರ್ ಕರೆದಿದ್ದಾರೆ ಅಂತ ಮಾಹಿತಿ.
ಹಾಂ,
ಸೊ ನಿಮಗೆ ಅಧಿಕೃತವಾಗಿ ಆಹ್ವಾನ ಬಂದಿದೆಯಾ ಅಥವಾ ಅಜೆಂಡಾ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಇನ್ನೂ ಅಧಿಕೃತ ಮಾಹಿತಿ, ಅಧಿಕೃತ ಆಹ್ವಾನ ಬಂದಿಲ್ಲ, ಆದರೆ ಬರ್ಬೋದು. ಎಲ್ಲ ಸಚಿವ ಸಂಪುಟದ ಸದಸ್ಯರು ನ ಊಟಕ್ಕೆ ಕರೀತಾರೆ ಮುಖ್ಯಮಂತ್ರಿಗಳು ಅಂತ ನಿಮ್ಮ ಪತ್ರಿಕೆ ಮುಖಾಂತರ ನೋಡಿದ್ದೇವೆ.
ಸರ್, ಹೀಗೆ ಚರ್ಚೆ ಅಂದ್ರೆ ನವೆಂಬರ್ ಕ್ರಾಂತಿ
ಕೆಲವರಿಗೆಲ್ಲ ಬೀಳ್ಕೊಡುಗೆ ಅಂತ ಹೇಳ್ತಿದ್ದಾರೆ ಸರ್, ನಿಜಾನ ಸರ್ ಅದು?
ಏನ್ರಿ?
ಕೆಲವು ಬೀಳ್ಕೊಡುಗೆ, ಕೆಲವು ಸನ್ಮಾನ ಅಂತ ಏನು ಹೇಳ್ತೀವಿ, ನಿಜಾನ ಸರ್?
ನನಗೆ ಗೊತ್ತಿಲ್ಲರಿಪ್ಪ, ನನಗೆ ಗೊತ್ತಿಲ್ಲ.
ಅಲ್ಲ ಸರ್,
ನಿಮ್ಮ ಪತ್ರಿಕೆಯೊಳಗೆ ಹಂಗೆ ಹಂಗೆ ಕೂಡಿ ಬಂದದ, ಅದಕ್ಕೆಲ್ಲರೂ ಕನ್ಫ್ಯೂಷನ್ನಾಗ ಅದಾರ.
ಸರ್ ಇದು ಸರ್ ಈ ಸಿ ಎಂ ಡಿನ್ನರ್ ಮೀಟಿಂಗ್ ಏನಿದೆ ಸರ್, ಮುಂದೆ ತೆಗೆದುಕೊಳ್ಳುವ ದೊಡ್ಡ ತೀರ್ಮಾನದ ಮುಂದೆ ನಾಂದಿ ಅಂತ ಅನ್ಸ್ಬೋದು ಸರ್. ಇದು ಮುಂದೆ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಮುಂಚಿತವಾಗಿ ನಡೆಯುವಂತ ಡಿನ್ನರ್ ಮೀಟಿಂಗ್.
ಅಲ್ಲ, ಕಾಲ ಅದನ್ನು ನಿರ್ಣಯಿಸ್ತದೆ. ನಿಮ್ಮ ಅನುಭವದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದು ಮತ್ತೆ ಹದಿಮೂರರ ನಂತರ ಗೊತ್ತಾಗುತ್ತೆ. Right, thank you
November ಕ್ರಾಂತಿಯ ಪೀಠಿಕೆ ಏನು?
thank you.